ನಮಸ್ಕಾರ ಸ್ನೇಹಿತರೆ, ಸಸ್ಯಗಳು ನಮ್ಮ ಜೀವನದ ಆಧಾರ. ಅವು ನಮಗೆ ಗಾಳಿ ಮತ್ತು ಆಹಾರ ನೀಡುವುದಲ್ಲದೆ ಔಷಧಿಗಳನ್ನು ಹಾಗೂ ಅವುಗಳ ಸೌಂದರ್ಯದಿಂದ ಮನಸ್ಸಿಗೆ ಮುದ ನೀಡುತ್ತವೆ. ಈ ವಿಡಿಯೋದಲ್ಲಿ ನಮ್ಮ ತೋಟದ ಸಸ್ಯಗಳ ಲೋಕದಲ್ಲಿ ಪ್ರವಾಸ ಮಾಡಿ ಅವುಗಳ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳೋಕೆ ನಾನು ಹೋಗ್ತಾ ಇದ್ದೀನಿ. ನೀವು ಬನ್ನಿ ನನ್ನ ಜೊತೆಗೆ. ಮೊದಲು ನಾನು ಹೋಗಿದ್ದು ಅಡಿಕೆ ತೋಟಕ್ಕೆ. ಈ ತೋಟ 3 ವರ್ಷದಿಂದ ಫಲವನ್ನು ಕೊಡ್ತಾ ಇದೆ. 2 ಎಕರೆ ವ್ಯಾಪ್ತಿಯಲ್ಲಿ ಒಟ್ಟಾರೆ 1500 ಗಿಡಗಳು ಇದ್ದಾವೆ.
ಗೊತ್ತಿಲ್ಲ, ಕುರಿಯಟ್ ಕಸ ಹೊಡಿತೈತೆ.
ಸಿಂಕ್ಲೇರ್ ಪೈಪ್ ಹಾಕಿರೋ ಗುಂಡಿ ಮುಚ್ಚುತ್ತಿರೋದನ್ನು ನೋಡಿಕೊಂಡು ನೆಕ್ಸ್ಟ್ ನಾನು ಹೋಗಿದ್ದು ಸಣ್ಣ ಅಡಿಕೆ ಗಿಡಗಳ ಕಡೆಗೆ. ನಾವು ಅಡಿಕೆ ಗಿಡದ ತೋಟದ್ದು 2 ಫ್ಲ್ಯಾಟ್ ಮಾಡಿದ್ದೀವಿ. ಒಂದು ದೊಡ್ಡ ಗಿಡ, ಅದನ್ನು ಹಾಕಿ 10 ವರ್ಷ ಆಯಿತು. ಇವು 5 ವರ್ಷದ ಹಿಂದೆ ಹಾಕಿರೋ ಗಿಡಗಳು. ಇದರಲ್ಲಿ ಕಳೆ ಹಾಗೆ ಬಿಡೋದಕ್ಕೆ ಕಾರಣ ನೀರಿನ ತೇವಾಂಶ ತುಂಬ ಸಮಯ ಇರುತ್ತೆ ಒಂದು. ಇನ್ನೊಂದು ಕಾರಣ ನಮ್ಮ ಮನೆಯಲ್ಲಿರೋ ಹಸು ಕುರಿಗಳಿಗೆ ಮೇವು ಸಹ ಸಿಗುತ್ತೆ. ಹಾಗಾಗಿ ಇದನ್ನು ಕಳೆ ತೆಗ್ಸಿಲ್ಲ, ಹಾಗೆ ಬಿಟ್ಟಿದ್ದೀವಿ. ಇವು 2.5 ಎಕರೆಯಲ್ಲಿ ಸುಮಾರು 3000 ಗಿಡಗಳು ಇದ್ದಾವೆ. ತೋಟ ನೋಡ್ಕೊಂಡು ಮುಂದೆ ಬಂದರೆ ಈರುಳ್ಳಿ ಹಾಕಿರೋ ಗದ್ದೆ ಸಿಕ್ತು. ಟೋಟಲ್ 4.5 ಎಕರೆಗೆ ಈರುಳ್ಳಿ ಹಾಕಿರೋದು. ಅದರಲ್ಲಿ 2 ಎಕರೆಗೆ ಡ್ರಿಪ್ ಸೌಲಭ್ಯ ಮಾಡಿದ್ದೀವಿ. ಇನ್ನೂ 2 ಎಕರೆಗೆ ಕರೆಂಟ್ ಬಂದಾಗ ನಾವೇ ನೀರು ಹಾಯಿಸೋದು. ಕೆಳಗಳ ಗದ್ದೆಗೆ ಪೂರ್ತಿ ಡ್ರಿಪ್ ಇದೆ. ಇನ್ನು ಮೇಲಿನ ಗದ್ದೆಗೆ ನಾವೇ ನೀರು ಹಾಯಿಸ್ತೀವಿ. ಹಾಗೆ ನಾವು ಈರುಳ್ಳಿ ಜೊತೆ ಜೊತೆಗೇ ಮನೆ ಬಳಕೆಗೆ ಎಲ್ಲ ಥರದ ತರಕಾರಿನೂ ಬೆಳ್ಕೋತೀವಿ. ಮತ್ತು ಇದ್ರ ಜೊತೆಗೆ ಕೊತ್ತಂಬರಿ ಹಾಗೂ ಒಣಮೆಣ್ಸಿನ್ಕಾಯಿ ಅದನ್ನು ಈರುಳ್ಳಿ ಜೊತೆಗೆ ಬೆಳ್ಕೋತೀವಿ. ಕೆಲವು ತರಕಾರಿ ಗಿಡಗಳು ಕಳೆನಾಶಕ ಹೊಡೆದಿರೋದ್ರಿಂದ ಹೋಗ್ಬಿಟ್ಟಿದ್ದಾವೆ, ಮತ್ತು ಚಿಗುರು ಬರ್ತವೆ. ಕೆಲವೊಂದು ತುಂಬ ಟೈಮ್ ತೊಗೊತವೆ ಚಿಗುರೋದಕ್ಕೆ. ಇನ್ನು ಕೆಲವು 2-3 ದಿನದಲ್ಲೇ ಮತ್ತೆ ಚಿಗುರು ಹಾಕಿರ್ತವೆ.
ಇನ್ನು ಇಲ್ಲಿಂದ ಹೊಲದ ಫುಲ್ ವ್ಯೂ ಹೀಗೆ ಕಾಣಿಸುತ್ತೆ. ಆಗಲೇ ತೋರಿಸ್ಕೊಂಬಂದಿದ್ದ ತೋಟ. ಆಮೇಲೆ ತೆಂಗಿನ ಮರಗಳು ಟೋಟಲಾಗಿ 90 ಇದ್ದಾವೆ. ಅದು ತೆಂಗಿನ ತೋಟದ ಮಧ್ಯೆನೇ ಅಡಿಕೆ ತೋಟ ಮಾಡಿರೋದು ನಾವು. ನೀರು ಬಿಟ್ಟಿದ್ದಾರೆ, ಚಿಕ್ಕದಾಗಿ ಹೋಗ್ತಾ ಇದ್ದಾವೆ ಅವು. ಕ್ಯಾಮ್ರಾ ಕಣ್ಣಿಗೆ ಅಷ್ಟು ಕಾಣಿಸ್ತಿಲ್ಲ, ಮಳೆ ನೀರಿನ ಥರ ತುಂತುರು ಮಳೆ ಥರ ಬೀಳ್ತಿದ್ದಾವೆ, ಹಾಗಾಗಿ ಕಾಣಿಸ್ತಿಲ್ಲ ಅವು. ಇನ್ನು ಇದು ಮನೆ ಪಕ್ಕದಲ್ಲಿ ಹಾಕಿರೋ ಮಹಾಗನಿ ಪ್ಲಾಟ್. ಇದು ಮಹಾಗನಿ ಗಿಡ ಹಾಕಿ 1 ವರ್ಷ ಆಯಿತು. ಇನ್ನು ಇದು ಬಂದ್ಬಿಟ್ಟು ಮಹಾಗನಿ ಮಧ್ಯದ ಸಾಲಿಗೆ ನಾವು ರಕ್ತ ಚಂದನ ಹಾಕಿದ್ದೀವಿ. ಅಂದರೆ ಒಂದು ಸಾಲು ಮಹಾಗನಿ, ಇನ್ನೊಂದು ಸಾಲು ರಕ್ತ ಚಂದನ, ಮತ್ತು ಮಹಾಗನಿ ಮತ್ತು ರಕ್ತ ಚಂದನ, ಹೀಗೆ 2 ಎಕರೆ ಪ್ಲಾಟ್ ಇದನ್ನು ಹಾಕಿರೋದು. ಹಾಕಿ 1 ವರ್ಷ ಆಯಿತು. ಇದ್ರದ್ದು ಖರ್ಚು ವೆಚ್ಚಗಳ ಮಾಹಿತಿನ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಹಾಗನಿ ಬೇಗ ಬೆಳ್ಕೊಂಬರುತ್ತೆ, ಬಟ್ ಇದು ರಕ್ತ ಚಂದನ ಹಾಕಿ 1 ವರ್ಷ ಆದ್ರೂ ಅದು ಏನು ಅಷ್ಟು ಹೈಟ್ ಬಂದಿಲ್ಲ. ಈಗ ಚೆನ್ನಾಗಿ ಚಿಗುರ್ತಾ ಇದೆ. ಹಾಕಿ ಇಷ್ಟು ದಿನ ಆದ್ರೂ ಅದು ನಾವು ಹೇಗೆ ಹಾಕಿದ್ವು ಹಾಗೇ ಇತ್ತು. ಇದಾಗಿತ್ತು ನಮ್ಮ ತೋಟದಲ್ಲಿನ ಸಸ್ಯಲೋಕ. ಹಳ್ಳಿ ಜೀವನ ಶೈಲಿಯನ್ನು ತಿಳ್ಕೊಳ್ಳೋದಕ್ಕಾಗಿ ಹಾಗೆ ಉತ್ತಮ ಕಥೆಗಳನ್ನು ಕೇಳೋದಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮಸ್ಕಾರ ಆ್ಯಂಡ್ ಟೇಕ್ ಕೇರ್.